ದೊಡ್ಮನೆ ಕುಡಿ ಯುವ ರಾಜ್ಕುಮಾರ್ ಅಭಿನಯದ ಎರಡನೇ ಚಿತ್ರ ಎಕ್ಕ. ಹೌದು, ಎಕ್ಕ ಚಿತ್ರದ ಬಗ್ಗೆ ಕನ್ನಡ ಸಿನಿ ಪ್ರೇಮಿಗಳಿಗೆ ದೊಡ್ಡ ಎಕ್ಸ್ಪೆಕ್ಟೇಷನ್ ಇದೆ. ಇದೀಗ ಎಕ್ಕ ಸಿನಿಮಾದ ಹೊಸ ರಿಲೀಸ್ ಡೇಟ್ ಅನ್ನ ಚಿತ್ರತಂಡ ಅನೌನ್ಸ್ ಮಾಡಿದೆ. ಹೌದು, ಎಕ್ಕ ಚಿತ್ರ ಜುಲೈ ಹದಿನೆಂಟರಂದು ರಿಲೀಸ್ ಆಗಲಿದೆ. ಇದರ ಬಗ್ಗೆ ಅಧಿಕೃತವಾಗಿ ಚಿತ್ರತಂಡ ಪೋಸ್ಟರ್ ಒಂದನ್ನ ಕೂಡ ರಿಲೀಸ್ ಮಾಡಿದೆ. ಇನ್ನು ಎಕ್ಕ ಸಿನಿಮಾವನ್ನ ರೋಹಿತ್ ಪದಕಿ ನಿರ್ದೇಶನ ಮಾಡ್ತಾ ಇದ್ದಾರೆ. ಈ ಚಿತ್ರದಲ್ಲಿ ಸಂಜನಾ ಆನಂದ್ ಮತ್ತು ಸಂಪದ ಇಬ್ಬರು ಹೀರೋಯಿನ್ಸ್ ಇದ್ದಾರೆ. ಇನ್ನು ಚಿತ್ರವನ್ನ ಮೂವರು ನಿರ್ಮಾಪಕರು ನಿರ್ಮಿಸಿದ್ದಾರೆ. ಜಯಣ್ಣ ಹಾಗೆಯೇ ಕಾರ್ತಿಕ್ ಗೌಡ, ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರು. ಈಗಾಗಲೇ ಎಕ್ಕ ಸಿನಿಮಾ ಚಿತ್ರದ ಪೋಸ್ಟರ್ನಿಂದ ಗಮನ ಸೆಳೆದಿದೆ. ಟೀಸರ್ ಕೂಡ ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿದ್ದು, ಮೇಕಿಂಗ್ ಕೂಡ ಗಮನ ಸೆಳೆದಿತ್ತು. ಯುವ ರಾಜ್ಕುಮಾರ್ ಅವರು ಈ ಒಂದು ಸಿನಿಮಾದಲ್ಲಿ ಅಂಡರ್ ವರ್ಲ್ಡ್ ಕಥೆಯನ್ನ ಹೇಳೋದಕ್ಕೆ ಮುಂದಾಗಿದ್ದು, ರಕ್ತಸಿಕ್ತ ವರ್ಲ್ಡ್ನ ಹೊಸ ಅಧ್ಯಾಯವನ್ನ ಸಿನಿ ರಸಿಕರ ಮುಂದಿಡಲಿದ್ದಾರೆ. ಇನ್ನು ಎಕ್ಕ ಸಿನಿಮಾದ ಟೈಟಲ್ ಟ್ರ್ಯಾಕ್ ಕೂಡ ಅಭಿಮಾನಿಗಳಲ್ಲಿ ಚಿತ್ರದ ನಿರೀಕ್ಷೆಯನ್ನ ಮತ್ತಷ್ಟು ಹೆಚ್ಚು ಮಾಡಿದೆ. ಇನ್ನು ಯುವ ರಾಜ್ಕುಮಾರ್ ಈ ಚಿತ್ರದಲ್ಲಿ ರಫ್ ಅಂಡ್ ಟಫ್ ಲುಕ್ನಲ್ಲಿ ಕಾಣಿಸಿಕೊಳ್ತಿದ್ದಾರೆ. ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅಭಿನಯದ ಜಾಕಿ ಚಿತ್ರದಲ್ಲಿನ ಎಕ್ಕ ರಾಜ ರಾಣಿ ಸಾಂಗ್ನ ಎಕ್ಕ ಪದವನ್ನೇ ತೆಗೆದುಕೊಂಡು ಇಲ್ಲಿ ಸಿನಿಮಾವನ್ನ ಮಾಡಲಾಗಿದೆ. ಜಾಕಿ ಸಿನಿಮಾ ಹೇಗೆ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರಿಗೆ ಹಿಟ್ ಅನ್ನ ಕೊಡ್ತೋ, ಎಕ್ಕ ಸಿನಿಮಾ ಕೂಡ ಪಕ್ಕ ಯುವ ರಾಜ್ಕುಮಾರ್ ಅವರಿಗೆ ದೊಡ್ಡ ಬ್ರೇಕ್ ಅನ್ನ ಕೊಡಲಿದೆ ಅನ್ನೋ ಮಾತುಗಳು ಕೂಡ ಸಿನಿ ಗಲ್ಲಿಯಲ್ಲಿ ಕೇಳಿಬರ್ತಿದೆ.